ನನ್ ನೀನೇ ಏನಂದೆ, ಅದನ್ನ ಹಿಡ್ಕೊಂಡೆ ಕೊಡಿ ಅಂತ ಅಂದೆ. ಅದನ್ನ ಒಂದ್ ರೂಪಾಯಿ ನಾನು ನಾನು ಈಸ್ಕೊಂಡೇ ಇಲ್ಲ ಅದನ್ನ. ನಿಮ್ ಕಡೆ ಅದು ಐದು ಸಾವಿರದ ಎಂಟುನೂರು ಇಪ್ಪತ್ತೆರಡುವರೆ ಸಾವಿರ ಇಪ್ಪತ್ತು ಸಾವಿರ ಮೈನಸ್ ಹತ್ತು
ನಿಮ್ಮವರಣ್ಣ ಏನು ಹೇಳ್ತಿದ್ರ? ಒಂದು ಇಪ್ಪತ್ತೈದು. ಇದಕ್ಕೆ ಐವತ್ತೈದು. ಇವಕ್ಕೆ ಅರವತ್ತು. ಇವಕ್ಕೇನು ಹೇಳಿದ್ರ? ಐವತ್ತೈದು. ಆ ಕಡೆದ ಇವಕ್ಕೆ ಐವತ್ತೈದು. ಯಾವೂರು? ಗೋವಿನಹಳ್ಳಿ.
ಯಾವ ರಿಪೋರ್ಟು?
ಯೂಟ್ಯೂಬ್.
ಎಲ್ಲಿ ನನ್ನ ಹತ್ರ ಅದ?
ಹಾಂ,
ಯಾವ
ನಿಮ್ಮವ ಏನು ಹೇಳ್ತಿದ್ರ? ಅವಕ್ಕೆ ಎಪ್ಪತ್ತ ಎಪ್ಪತ್ತೆರಡು. ಇದಕ್ಕೆ ನಲವತ್ತೆರಡು.
ನಲವತ್ತೆರಡು.
ಆ ಕಡೆ ಕರ ನಿಮ್ದ? ಎಲ್ಲ ಹೋಗ್ಯಾರ. ನಿಮ್ದು ಯಾವೂರು?
ಕೆಂಕೆರೆ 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 ಕೆಂಕೆರೆ.
ಹಾಂ, ಹೌದು, ಕೆಂಕೆರೆ. YouTube YouTube. ಇವ್ಯಾರವು?
ಅದು ಇಲ್ಲ ಅಣ್ಣ, ಇಲ್ಲಿ ಊರವೇ.
ಹಾಂ, ಓ ತಾತನ ಬಂದೈತೆ.
ಒಬ್ರು ಒಬ್ರು ಹಾಕೊಂಡು ಕೊಡೋದು, ಬಂಡವಾಳ ಕಳ್ಕೊಳ್ಳೋದು.
ನಾ ಯಾರವಣ ಇವ
ಓರಿ ಹಾಕಿದ್ದೀನಿ.
ನಿಮ್ಮವ? ಏನು ಹೇಳ್ತಿದ್ರ?
ಒಂಟಿನ ಜೊತೆನಾ?
ಜೊತಿನೇ ಹೇಳಿ, ಒಂಟಿನೇ ಹೇಳಿ.
ಒನ್ ಟ್ವೆಂಟಿನೇ ಅವೆ.
ಒನ್ ಟ್ವೆಂಟಿ ಹೇಳಿ.
ಅದು ಮೂವತ್ತಾರು ಹೇಳ್ತೀವಿ.
ಆ ಕಡೆ ಮೂವತ್ತಾರು, ಇದು
ಇದು ಅಣ್ಣಯ್ಯ ನಲವತ್ತೈದು.
ನಲವತ್ತೈದು. ಯಾವೂರು?
ಇಲ್ಲೇ ಬಸವನಪಾಳ್ಯ.
ಬಸವನಪಾಳ್ಯ.
ಸುಗ್ನಳ್ಳಿ ಸುಗ್ನಳ್ಳಿ ಐತೆ.
ಏನ್ ಸರ್ ಇದೆಲ್ಲ ಫೋಟೋ ತೆಗಿತಾರೆ ಈಗ?
ಹ್ಞೂ, ದಾವಣಗೆರೆ.
ಇದ್ಯಾರ್ದಿದು?
ಅಣ್ಣಯ್ಯ
ನಿಮ್ದ? ಏನು ಹೇಳಿದ್ರ?
ಹ್ಞೂ.
ಮಾರಲ್ವಾ?
ಕರ ಕರ ಐತಿ.
ಕರ
ತಗೊಂಡಿರೋದಂತೆ.
ಎಷ್ಟು?
ಏ ದೊಡ್ಡ ಕಣಕ ಮಾರ್ರೆ.
ಎಷ್ಟು?
ಇಪ್ಪತ್ತೈದು.
ಇಪ್ಪತ್ತೈದು. ಇಪ್ಪತ್ತೈದು ಸಾವಿರ.
ಹೇಳಿಲ್ಲ ಬಾರಣ.
ಇದಕ್ಕೇನು ಹೇಳಿದ್ರ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಇಪ್ಪತ್ತ್ಮೂರ. ಇದ್ಯಾರ್ದು ರೀ? ನಿಮ್ದ?
ಒಂದು ಲಕ್ಷ.
ಒಂದು ಲಕ್ಷ. ಯಾವೂರ್ದು? ಹೆಬ್ಬೂರು, ಮಾರಾಯಣಗೆರೆ, ನಾರಾಯಣಕೆರೆ, ನಾರಾಯಣಕೆರೆ ಹೆಬ್ಬೂರ್ ಹತ್ರ. ನಿಮ್ಮ ಹೆಸರು? ನರಸಿಂಹಮೂರ್ತಿ. ಏನು ಒಂದೂವರೆ ವರ್ಷದ?
ವಯಸ್ಸು ಒಂದು
ಹಾಂ, ಒಂದೂವರೆ ವರ್ಷದ್ದು. ಓರಿಗಳು ಬಿಟ್ಟಿದ್ದೀರ ಹಸಿಗೆ? ಬಿಟ್ಟಿದ್ದೀರಾ?
ಬಿಡಿ ಬಿಡಿ, ಅಲ್ಲೊಂದು ಕರ ಐತಲ್ಲ, ಈ ಓರ್ ಇದೆಯಾ ಈ ಕಡೆ ಅಲ್ಲಿ ನೋಡ್ಕೊಂಡು.
ಮಾತಾಡಿ. ಹಾಂ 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 ಎಷ್ಟು ಹಸಿಗೆ ಬಿಟ್ಟಿದ್ದೀರಾ?
ಅದೇ ಒಂದು ನೂರ ಹಸಿ ಬಿಟ್ಟಿದ್ದೀವಿ.
ನೂರು ಹಸಿಗೆ ಬಿಟ್ಟಿದ್ದೀರಾ? ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
ಐನೂರು.
ಐನೂರು ರೂಪಾಯಿ.
ಐನೂರು ರೂಪಾಯಿ ಒಂದು ಬಸ್ಸಿಗೆ. ಮೂರು ತಿಂಗಳು.
ಏನು ಇದ್ರ ವಿಶೇಷತೆ?
ಹೇಳಿ.
ಯೋ ಕರೆ ಬಂದು ಬಿಡಪ್ಪ, ಹೋಗ್ತಾರೆ ಅಲ್ಲಿ ನೋಡ್ತಾರೆ,
ಇದೆಲ್ಲಿ ತಂದಿದ್ರಿ?
ಚಿಕ್ಕಬಳ್ಳಾಪುರ ಆಚೆ ಕೊತ್ನೂರು.
ಕೊತ್ತನೂರು ಚಿಕ್ಕಬಳ್ಳಾಪುರದಲ್ಲಿ ತಂದಿದ್ರಿ.
ಹ್ಞೂ
ಹಾಂ ಹಾಂ ಮಾರಾಟಕ್ಕೆ ತಂದಿದ್ದೀರಾ?
ಹ್ಞೂ
ಇದ್ರ ಕರ ಯಾವುದು?
ಆ ಕಡೆ ಐತೆ.
ಆ ಕಡೆ ಆಯ್ತಾ?
ಹ್ಞೂ, ಇದು ಅದು
ಹಾಂ ಹಾಂ
ಇಲ್ಲಿ ಅವೆ ಎಂಟು ಪಟ್ಟಿಗಳ ಹತ್ರ ಅವೆ.
ನಿಮ್ಮ ಹೆಸರು?
ನರಸಿಂಹಮೂರ್ತಿ, ನಾರಾಯಣಕೆರೆ.
ನರ್ ನಾರಾಯಣಕೆರೆ ನರಸಿಂಹಮೂರ್ತಿ.
ಹಾಂ, ಹೆಬ್ಬೂರು ಹೋಬಳಿ, ತುಮಕೂರು ತಾಲೂಕು.
ಬೇರೆವು ಇವಕ್ಕೇನು ಹೇಳಿದಿರಾ?
ನಮ್ಮವೇ ನಾವು. ತೊಂಬತ್ತು.
ತೊಂಬತ್ತು ಸಾವಿರ. ವರಿಗಳ ಹಸುಗಳು.
ಹಸ್ಗಳು.
ಯಾವೂರು?
ಪಾಲ್ಸಂದ್ರ.
ತುಮಕೂರು ಹತ್ರ ಪಾಲಸಂದ್ರ. ನಿಮ್ಮ ಹೆಸರು?
ಭದ್ರೇಶ್ ಅಂತ.
ಭದ್ರೇಶ್. ಎಷ್ಟನೇ ಸೋಲು?
ಇಲ್ಲ, ಇಲ್ಲಿಲ್ಲ, ಹೊಲ ಒಳಕ್ ಮಾಡಿಕೊಂಡಿರೋದು.
ಹೊಲ ಉಳ್ಳಕ್ಕೆ. ಹಾಂ ಹಾಂ, ಬೇಸಾಯಕ್ಕೆ.
ಬೇಸಾಯ.
ಯಜಮಾನ ನಿಮ್ಮವ? ಹಾಂ, ಏನು ಹೇಳ್ತಿದ್ರ?
ಎಪ್ಪತ್ತು ಹೇಳ್ತಾ ಇದೀವಪ್ಪ.
ಎಪ್ಪತ್ತು ಹೇಳ್ತಿದ್ರ? ಎಷ್ಟು ಕೇಳ್ಯಾರ?
ಒಂದು ಅರವತ್ತೈದು ಜನ ಕೇಳ್ಯಾರ.
ಹಾಂ, ಇನ್ನೂ ಕೊಟ್ಟಿಲ್ಲ.
ಇನ್ನೆಲ್ಲ.
ಹಾಂ ಹಾಂ, ಆರಾಮೆಲ್ಲ ಮಾಡವ? ಹಾಂ. ಯಜಮಾನ ನಿಮ್ದು ಅವರಿ? ಏನು ಹೇಳ್ತಿದ್ರ?
ಹೆಣ್ಗರ.
ಹೆಣ್ಗಾರನಾ? ಏನು ಹೇಳ್ತಿದ್ರ?
ಇಪ್ಪತ್ತಾರೂವರೆ.
ಇಪ್ಪತ್ತಾರುವರೆ ಹೇಳಿದ್ರ. ಯಾರ ಕೇಳೋರ? ಇನ್ನು ಕೇಳಿಲ್ಲ. ಇವು ನಿಮ್ಮವ ಅಲ್ವಾ? ನಿಮ್ಮವ ಏನು ಹೇಳ್ತೀರಾ? ಐವತ್ತೈದು. ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ? ನಲವತ್ತೆಂಟುವರೆ. ಇವು ಐವತ್ತೈದು. ಎಲ್ಲ ವರಿಗಳ ಕಟ್ಸು ಹೆಣ್ಗರುಗಳು. ಯಾವೂರು? ಬರ್ಗೂರು. ನಿಮ್ದೇನಣ್ಣ?
ಹಾಂ, ನಮ್ಮದೇ ಬಾಣ.
ಏನು ಹೇಳಿದ್ರ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಯಾವೂರು?
ಗುಡೇಮಾರಳ್ಳಿ.
ಗುಡೇಮಾರನಹಳ್ಳಿ. ಹಾಂ ಹಾಂ,
ಎಂಬತ್ತೈದು.
ಕಟ್ಸುಗಳ ಇವು?
ಹಾಂ.
ಕಟ್ಸು ಎಂಬತ್ತೈದು ಹೇಳ್ತಾವ್ರೆ ಗುಡೇಮಾರನಹಳ್ಳಿಯವರು. ನಿಮ್ಮ ಹೆಸರು?
ದಾಸಪ್ಪ.
ದಾಸಪ್ಪ. ಫೋನ್ ನಂಬರ್ ಹೇಳಿ.
ಡಬಲ್ ಸೆವೆನ್ ನೈನ್ ಫೈವ್ six double zero two nine two.
ಹಾಂ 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 ಹಾಂ. ಅಣ್ಣ ಯಾರಣ್ಣ ವರುಗಳು? ನಿಮ್ಮವ? ಏನು ಹೇಳಿದ್ರ? ಒಂದು ತೊಂಬತ್ತು. ಅಲ್ಲೋ
ನಾ ಎರಡೆರಡು.
ಎರಡಲ್ಲಾಗೈತೆ. ಯಾವೂರು?
ಮಾಗಡಿ.
ಮಾಗಡಿ. ಹಾಂ ಹಾಂ, ಇವತ್ತು ರಜಾ.
ಹ್ಞೂ.
ಹ್ಞೂ ಹಾಂ, ಆರಾಮ ಮಾಡ್ಯಾವ?
ಹ್ಞೂ.
ಇವು ನಮ್ಮವು.
ಇವು ನಿಮ್ಮವನ?
ಹ್ಞೂ.
ಇವಕ್ಕೆ ಹೇಳಿದ್ರ?
ಎರಡು ಲಕ್ಷ.
ಎರಡು ಲಕ್ಷ. ಎಷ್ಟು, ನಾಲ್ಕಲ್ಲ?
ಹ್ಞೂ, ಆರಲ್ಲ ಆರಲ್ಲ.
ಆರಲ್ಲು. ಇವು ಎರಡು ಲಕ್ಷ ಹೇಳ್ತಿದ್ರ, ಆರಲ್ಲಾಗ್ಯವೆ.
ಹ್ಞೂ, ಇನ್ನೊಂದು ಜೊತೆ ಇಲ್ಲಿ.
ಇವು ನಿಮ್ಮವ?
ಹ್ಞೂ, ಇವು ನಮ್ಮವೇ.
ಇವಕ್ಕೆ ಹೇಳಿದ್ರ?
ಒಂದು ನಲ್ವತ್ತು.
ಒಂದು ನಲವತ್ತು.
ಹ್ಞೂ.
ಈ ಕಡೆ
ಇವು ಒಂದು ಲಕ್ಷ.
ಒಂದು ಲಕ್ಷ.
ಖರ್ಚು.
ಕಟ್ಸ?
ಹ್ಞೂ, ಖರ್ಚು.
ಕಟ್ಸು ಒಂದು ಲಕ್ಷ ಹೇಳ್ತಿದ್ರ. ಇವು ಒಂದು ತೊಂಬತ್ತ?
ಹ್ಞೂ.
ಇವು ಆರಲ್ಲ?
ಹ್ಞೂ, ಇವು ಒಂದು ನಲ್ವತ್ತು.
ಒಂದು ನಲವತ್ತು.
ಇನ್ನೊಂದು ಜೊತೆ ಹೋಗಿ.
ಹಾಂ, ಇದು ನಿಮ್ದೇನಾ?
ನಮ್ದಲ್ಲ ಅವು.
ಇವು ನಿಮ್ಮವ?
ಹ್ಞೂ, ನಮ್ಮವೇ.
ಇವಕ್ಕೆಷ್ಟು?
ಇವು ಒಂದೂವರೆ.
ಒಂದೂವರೆ ಲಕ್ಷ.
ಹ್ಞೂ.
ಎರಡಲ್ಲ?
ಹ್ಞೂ, ಇನ್ನೂ ಅಲ್ಲ ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಹಾಂ ಹಾಂ. ಎಷ್ಟು ಜೊತೆ ತಂದಿದ್ರಲ್ಲವ?
ಎಲ್ಲ ಎಂಟು ಜೊತೆ ತಂದಿದ್ದು.
ಎಂಟು ಜೊತೆ ತಂದಿದ್ರ.
ಹ್ಞೂ.
ನಿಮ್ಮ ಹೆಸರೇನು?
ನನ್ನ ಹೆಸರು Manjunath.
Manjunath. Var Manjunath.
Manjunath S M. S M.
ಹೋರಿಗಳು ಮನೇಲಿ ಕಟ್ತೀರಾ?
ಹ್ಞೂ.
ಯಾವಾಗಲೂ ಇರ್ತಾವೆ ಮನೆ ಮುಂದೆ ಹೋರಿಗಳು.
ಹ್ಞೂ.
ಹಾಂ, hallikar ನ ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ?
ಹ್ಞೂ.
ಹಾಂ, ವೆರಿ ಗುಡ್.
ಯಾವ ಚಾನಲು? ಯಾವ ಚಾನಲ್?